ಹಾಯ್ ವೀಕ್ಷಕರೇ, welcome to Bhavasinchana YouTube channel. So ನಾನು ನಿಮ್ಮೆಲ್ಲರ ಪ್ರೀತಿಯ ದೀಪಿಕಾ ಮಾತಾಡ್ತಾ ಇದ್ದೀನಿ. ಈಗಿನ ಕಾಲ ಜನಗಳಿಗೆ ಬ್ಯೂಟಿ ಅನ್ನೋದು ಎಷ್ಟು ಮುಖ್ಯ ಆ್ಯಂಡ್ ಸೌಂದರ್ಯಕ್ಕೆ ಜನಗಳು ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಲ್ವಾ? ಬರೀ ಬಟ್ಟೆ ಧರಿಸೋದ್ರಿಂದ ಆಗಿರ್ಬೋದು ಅಥವಾ ಮೇಕಪ್ ಮಾಡೋದ್ರಿಂದ ಆಗಿರ್ಬೋದು, ಸೌಂದರ್ಯ ಅದು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಬಟ್ ಅದಕ್ಕೆ ಹೇರ್ ಸ್ಟೈಲ್ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ. ಹೇರ್ ಸ್ಟೈಲ್ ಹಾಕೊಳ್ಳೋದ್ರಿಂದ ನಮ್ಮ ಒಂದು ಡ್ರೆಸ್ಸಿಗೂ ಕೂಡ ಒಂದು ಲುಕ್ ಬರುತ್ತೆ ಕೂಡ. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂತ ಅಂದರೆ, ಸೊ ನಾವು ಇವತ್ತು ರಾಕ್ ಸಲೂನ್ ಅಲ್ಲಿದ್ದೀವಿ. ನೋಡೋಣ ಬನ್ನಿ ವೀಕ್ಷಕರೇ, ಇನ್ನು ಈ ರಾಕ್ ಸಲೂನಲ್ಲಿ ಎಷ್ಟೆಲ್ಲ ಫೆಸಿಲಿಟೀಸ್ ಇದೆ ಅಂಡ್ ಏನೇನು ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನೋಡಿದ್ರಲ್ಲ ವೀಕ್ಷಕರೇ, ಇದು ರಾಕ್ ಸಲೂನ್ ಎಂಟ್ರಿ. ಅಂಡ್ ಇಲ್ಲೇ ಬೋರ್ಡ್ ಹಾಕಿದ್ದಾರೆ ಕೂಡ, ಏನೇನು ಫೆಸಿಲಿಟೀಸ್ ಇದೆ ಅಂತ ಎಲ್ಲ. ಬಾಯ್ಸ್ಗೆ hair cut, shave, beard and detan, oil massage, colouring, hair spa, facial, straightening ಕೂಡ ಇದೆ. ಆ್ಯಂಡ್ ಗರ್ಲ್ಸ್ ಕೂಡ ಇದೆ. ಗರ್ಲ್ಸ್ಗೂ ಕೂಡ eyebrow, hair cut, facial, pedicure and ತುಂಬ ಇನ್ನೂ ಇದೆ. ವ್ಯಾಕ್ಸಿಂಗ್, ಕಲರ್, ಹೇರ್ ಸ್ಮೂತಿಂಗ್ ಎಲ್ಲ ಕೂಡ ಇದೆ. ಎಲ್ಲ ಫೆಸಿಲಿಟೀಸ್ ಕೂಡ ಇದೆ. ಸೊ ಬನ್ನಿ ಒಳಗಡೆ ನೋಡಿ, ಇದು ಇನ್ನೂ ಯಾವ್ಯಾವ ಫೆಸಿಲಿಟೀಸ್ ಇದೆ, ಹೇಗೆ ಕಸ್ಟಮರ್ಸ್ನ ವಿಚಾರಿಸ್ಕೋತಾರೆ ಅಂತ ನೋಡೋಣ ಬನ್ನಿ.
Hi ma'am.
Hi, welcome to Rock Salon.
Fine ma'am. Thank you ma'am.
Please sit.
Okay ma'am.
Ma'am, there is water.
Yes ma'am.
Thank you for coming.
Thank you ma'am. ನೋಡೋರಲ್ಲ ವೀಕ್ಷಕರೇ, ಎಷ್ಟು ಚೆನ್ನಾಗಿ welcome ಮಾಡಿದ್ರು, ಕುಡಿಯೋದಕ್ಕೆ ನೀರು ಸಹ ಕೊಟ್ಟರು. ಒಂದು ಸಲೂನಲ್ಲಿ ಇಷ್ಟೊಂದು ಚೆನ್ನಾಗಿ welcome ಮಾಡ್ತೀರಾ, ನನಗಂತೂ ತುಂಬ ಖುಷಿ ಆಯಿತು. ಸೊ ಬನ್ನಿ, ಇನ್ನೂ ಏನೇನಿದೆ ಸಲೂನ್ ಒಳಗಡೆ ಅಂತ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಶೇವಿಂಗ್ ಮಾಡ್ತಿದ್ದಾರೆ. ಸೊ ಇಲ್ಲಿ ವೇಟಿಂಗ್ ಅಲ್ಲಿ ಇದ್ದಾರೆ. ಅಂಡ್ ಇಲ್ಲಿ ಹೇರ್ ಕಟ್ ಕೂಡ ಮಾಡ್ತಿದ್ದಾರೆ. ಇಲ್ಲೂ ಕೂಡ ಇದೆ ನೋಡಿ, ನೋಡೋಣ ಬನ್ನಿ ಇನ್ನು ಒಳಗಡೆ ಏನಿದೆ ಅಂತ. ಅಂಡ್ ಇಲ್ಲೂ ಕೂಡ ಗರ್ಲ್ಸ್ಗೆ ಸ್ಟ್ರೈಟ್ನಿಂಗ್ ಕೂಡ ಮಾಡ್ತಾ ಇದ್ದಾರೆ. ಆ ಹೇರ್ ವಾಶ್ ಮಾಡಿ ಚೆನ್ನಾಗಿ ಸ್ಟ್ರೈಟ್ನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ನೋಡೋಣ ಇನ್ನು ಬನ್ನಿ, ಇನ್ನು ಏನೇನು ಫೆಸಿಲಿಟೀಸ್ ಇದೆ, ಇನ್ನು ಹೇರ್ ಸಲೂನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡ್ತೀವಿ. ಬನ್ನಿ, ಈ ಅಂಗಡಿ ಓನರ್ನ ಭೇಟಿಯಾಗೋಣ. ಹಾಯ್ ಸರ್, ನಮಸ್ತೆ.
ಹಾಯ್ ಮೇಡಮ್, ನಮಸ್ತೆ ಮೇಡಮ್.
ನಾವು Bhavasinchana YouTube channel ಕಡೆಯಿಂದ ಬಂದಿದ್ದೀವಿ.
ಹಾಂ ಮೇಡಮ್.
ನೀವು ಹೇರ್ ಸಲೂನ್ ಹೊಸದಾಗಿ ಓಪನ್ ಮಾಡಿದ್ದೀರಾ.
ಹೌದು ಮೇಡಮ್.
ಇಲ್ಲಿ ಯಾವುದೇ ಫೆಸಿಲಿಟೀಸ್ ಇದೆ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಒಂದು 5-10 ನಿಮಿಷ ಮೇಡಮ್, ಇವಾಗ ಮುಗಿಸ್ಬಿಡ್ತೀನಿ, ಆಮೇಲೆ ಮಾತಾಡ್ತೀನಿ.
Okay sir, sure. ವೀಕ್ಷಕರೇ, ಈಗಷ್ಟೇ ಒಂದು ಸರ್ವಿಸ್ನ ತಗೊಂಡಿದ್ದಾರೆ. ಮ್ಯಾಮ್, ಏನು ಸರ್ವಿಸ್ ತಗೊಂಡ್ರಾ ನೀವು?
Ma'am, smoothening.
ಹೌದಾ? ನಿಮ್ಮ ನೇಮ್?
ಆಶಾ.
ಹೇಗೆ ನಿಮ್ಗೆ ಹೇಗೆ ಅನಿಸ್ತು ಇದು?
ಚೆನ್ನಾಗಿದೆ ಮ್ಯಾಮ್. ಇಲ್ಲಿ ಓಪನ್ ಆದಾಗಿಂದ 2 ಟೈಮ್ ಬಂದು ನಾನು ಮಾಡ್ಕೋತಾ ಇರೋದು.
ಹಾಂ ಹಾಂ ಹಾಂ.
ಐಬ್ರೋ ಎಲ್ಲ ಬಂದು ಮಾಡಿಸಿದೆ, ಬಟ್ ಸ್ಮೂತ್ನಿಂಗ್ 2 ಟೈಮ್ ಆಗಿದೆ. ಚೆನ್ನಾಗಿ ಸರ್ವಿಸ್ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಹಾಗಾಗಿ ಇಲ್ಲೇ ಬಂದು ಮಾಡಿಸ್ಕೊತಾ ಇದ್ದೀವಿ.
ಹೌದಾ, ಖುಷಿ ಆಯ್ತಾ ನಿಮಗೆ?
ಚೆನ್ನಾಗಿದೆ, ಖುಷಿಯಾಗಿದೆ.
ಇನ್ನೂ ಏನೇನು ಮಾಡಿಸಿದ್ರಾ ಇಲ್ಲಿ?
ಸ್ಮೂತ್ನಿಂಗ್ ಆಗಿದೆ ಮತ್ತು ಐಬ್ರೋ ಅಷ್ಟೇ ಮ್ಯಾಮ್.
ಹ್ಞೂ. ಹಾಂ, ಹೇಗನ್ನಿಸ್ತು ನಿಮಗೆ ಫೆಸಿಲಿಟೀಸ್ ಅಂಡ್ ಸರ್ವೀಸಸ್ ಎಲ್ಲ?
ಇನ್ನೂ ಜಾಸ್ತಿ ಚೆನ್ನಾಗಿದೆ. ಸರ್ವಿಸಸ್ ಎಲ್ಲ ಚೆನ್ನಾಗಿದೆ, ಬಟ್ ಬೆಟರ್ ಮಾಡಿಸ್ಬೋದು, ಎಲ್ಲಕ್ಕಿಂತ ಚೆನ್ನಾಗಿದೆ,
ಹ್ಞೂ. ಹೌದಾ? ಬೇರೆ ಸಲೂನ್ಗೆ ಕಂಪೇರ್ ಮಾಡಿಕೊಂಡ್ರೆ?
ಬೆಟರ್ ಆಗಿದೆ, ಮಾಡಿಸ್ಬೋದು, ಆರಾಮ್ಸೆ ಬಂದು ಮಾಡಿಸ್ಬೋದು.
ಹೌದಾ? ಹಾಂ
ನಾನಿಲ್ಲ 2 ಟೈಮ್ ಆಗಿದೆ ಬಂದು ಮಾಡಿಸ್ಲಿಕ್ಕೆ.
ಹಾಂ.
ನನ್ನ ಹೆಸರು ಶಕುಂತಲಾ, ಹೌಸಿಂಗ್ ಬೋರ್ಡ್ ಕುಣಿಗಲಲ್ಲಿ ಇದ್ದೀನಿ. ಇಲ್ಲಿ ರಾಕ್ ಸ್ಟಾರ್ ಸಲೂನ್ ನ್ಯೂ ಆಗಿ ಓಪನ್ ಆಗಿದೆ ಅಂತ ಬಂದಿದ್ದೀನಿ. ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಚೆನ್ನಾಗಿ welcome ಮಾಡ್ತಾ ಇದ್ದಾರೆ. Atmosphere is good, happy feeling.
ನಮಸ್ತೆ, ನನ್ನ ಹೆಸರು ಲತಾ ಅಂತ. ಇಲ್ಲೇ ಕುಣಿಗಲ್ ಅಗ್ರಹಾರದಲ್ಲಿ ಹೊಸದಾಗಿ ರಾಕ್ ಸ್ಟಾರ್ ಅಂದ್ಬಿಟ್ಟು, ರಾಕ್ಸ್ ಸಲೂನ್ ಅಂದ್ಬಿಟ್ಟು ಹೊಸ್ದಾಗಿ ಒಂದು ಸಲೂನ್ ಓಪನ್ ಆಗಿದೆ. ಹಿಂಗೆ ಹೇಳ್ತಾ ಇದ್ರು, ಚೆನ್ನಾಗಿದೆ ಹೋಗ್ಬಿಟ್ಟು ಬನ್ನಿ ಅಂತ. ನಮ್ಮ ಪಾಪು ಕರ್ಕೊ ಬಂದ್ವಿ. ವೆಲ್ಕಮ್ಮೇ ಚೆನ್ನಾಗಿತ್ತು. ಟೀ ಕೊಟ್ಟು, ಕಾಫಿ ಕೊಟ್ಟು, ಪಾಪುನೂ ಅಷ್ಟೇ ಚೆನ್ನಾಗಿ welcome ಮಾಡಿಕೊಂಡ್ರು. ಕುಂಡ್ರಿಸ್ಕೊಂಡು ಕಟ್ಟಿಂಗು ಎಲ್ಲ ಥರನೂ ನೋಡಿಕೊಂಡ್ರು. ಮೆನ್ಸ್ಗೆ, ವುಮೆನ್ಸ್ಗೆ ಎರಡಕ್ಕೂ ಅವೈಲೇಬಲ್ ಇದೆ. ವುಮೆನ್ಸ್ಗೆ ಹೇರ್ ಕಟ್ಟು, ಐಬ್ರೋಸು, ಫೇಶಿಯಲ್ಲು ಎಲ್ಲ ಥರನೂ ಟ್ರೀಟ್ ಮಾಡಿ ಎಲ್ಲ ಥರನೂ ಕಟಿಂಗ್ ಮಾಡಿಕೊಡ್ತಾರೆ. ಅವಶ್ಯಕತೆ ಇರೋರು ಬಂದು ಬೇಕಂದ್ರೆ ಇಲ್ಲಿ ಸದುಪಯೋಗ ಪಡಿಸ್ಕೋಬೋದು. ಇಲ್ಲಿ ಒಳಗಡೆನೂ ಅಷ್ಟೇ ಚೆನ್ನಾಗಿದೆ. ಒಳಗಡೆ ಇನ್ಫಿಟ್ ಎಲ್ಲ ಫುಲ್ಲು ಚೆನ್ನಾಗಿ ನೋಡ್ಕೋತಾರೆ. ಮಾತಾಡ್ಸೋದೇ ಆಗಲಿ, ಒಳಗಡೆ ಇರೋ ಮೆಟೀರಿಯಲ್ ಆಗಲಿ ಎಲ್ಲ ಚೆನ್ನಾಗಿದೆ. ಇಲ್ಲಿರೋ ಒಬ್ಬೊಬ್ರು ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ.
ನನ್ನ ಹೆಸರು ಶೋಭಾ ಅಂತ. ಇಲ್ಲಿ ಕುಣಿಗಲ್ ಅಗ್ರಹಾರ IDBI bank opposite. But ತುಂಬಾನೇ ಚೆನ್ನಾಗಿದೆ. ಒಂದು ನಮ್ಮ ಮಗುಗೆ ಸಲೂನ್ ಓಪನ್ ಆಗಿ ರಾಕ್ ಸ್ಟಾರ್ ಅಂತ.
ಸಲೂನ್ ಹೊಸ್ದಾಗಿ ಒಂದು ಸಲೂನ್ ಓಪನ್ ಆಗಿದೆ, ರಾಕ್ ಸ್ಟಾರ್ ಅಂತ. ಎಂಟ್ರಿ ಆಗಿದ ತಕ್ಷಣ ಕಾಫಿ, ನೀರು.
ಎಂಟ್ರಿ ಆಗಿದ ತಕ್ಷಣ ಚೆನ್ನಾಗಿ ನಮ್ಮನ್ನು welcome ಮಾಡಿದ್ರು. ಬಟ್ ಇಲ್ಲಿ ಇಷ್ಟೊಂದು ಫೆಸಿಲಿಟಿ ಇದೆ ಅಂತ ನನಗೂ ಗೊತ್ತಾಗಿರ್ಲಿಲ್ಲ. ತುಂಬಾನೇ ಚೆನ್ನಾಗಿದೆ. ನಮ್ಮ ಮಗು ಕಟಿಂಗ್ ಮಾಡ್ಸೋಣ ಅಂತ ಇಲ್ಲಿ ಬಂದಿದ್ವಿ. ಮತ್ತೆ ಹೆಣ್ಮಕ್ಳಿಗೆಲ್ಲ ಇದೆ, ಫೇಶಿಯಲ್ಲು, ಐಬ್ರೋಸ್ ಮತ್ತೆ ಮೇಕಪ್ಪು ಎಲ್ಲ ಇದೆ.
ಕೇಳಿದ್ರಲ್ಲ ವೀಕ್ಷಕರೇ, ಈಗ ಅವರ ಅನುಭವ. ಬನ್ನಿ, ಇದೇ ಥರ ಜೆಂಟ್ಸ್ ಕೂಡ ಕೇಳೋಣ. ವೀಕ್ಷಕರೇ, ನೋಡಿದ್ರಲ್ಲ, ಈಗಷ್ಟೇ ಒಬ್ರು ಹೇರ್ ಕಟ್ಟು ಅಂಡ್ ಶೇವಿಂಗ್ನ ಮುಗಿಸಿ ಬಂದಿದ್ದಾರೆ. ಸೊ ಬನ್ನಿ, ಅವ್ರ ಹತ್ರ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಕೇಳೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಮಂಜುನಾಥ್.
ಹೌದಾ, ಹೇಗಿತ್ತು ಸರ್ ನಿಮ್ಮ ಹೇರ್ ಕಟ್ ಅಂಡ್ ಶೇವಿಂಗ್?
ಎಲ್ಲ ಚೆನ್ನಾಗಿ ಮಾಡಿಕೊಟ್ರು.
ಹಾಂ.
ಮತ್ತೆ ಅವ್ರ ಪಾಪ ಅವ್ರ ಕಷ್ಟ ಬಿದ್ದ ಮೇಲೆ ಬಂದಿರೋದು, ತುಂಬಾ ಕಷ್ಟ ಬೀಳ್ತಾ ಇದ್ದಾರೆ.
ಹೌದಾ?
ಭಗವಂತ ಅವ್ರಿಗೆ ಒಳ್ಳೆ ಬಿಸ್ನೆಸ್ ಮಾಡಿಸಿ ಮೇಲ್ ತರಲಿ ಅಂದ್ಬಿಟ್ಟು ಆಶಿಸ್ತೀನಿ.
ಏನೇನೋ ಫೆಸಿಲಿಟೀಸ್ ಇತ್ತು, ಹೇಗೆ ಅನಿಸ್ತು ನಿಮಗೆ?
ತುಂಬಾ ನ್ಯಾಚುರಲ್ ಆಗಿ ಕ್ಲೀನಾಗಿ ಮಾಡ್ತಾರೆ.
ಹಾಂ.
ಮತ್ತೆ ಒಳ್ಳೆ ಮಾತುಗಳನ್ನ ಆಡಿಸ್ಕೊಂಡು ಕಸ್ಟಮರ್ನ ತುಂಬಾ ಬಿಹೇವ್ ಮರ್ಯಾದೆ ಕೊಟ್ಟು ಮಾತಾಡ್ಸ್ತಾರೆ.
ಬೇರೆ ಸಲೂನ್ಗೆ ಕಂಪೇರ್ ಮಾಡ್ಕೊಂಡು ಇದೆಷ್ಟು ಬೆಟರ್ ಅನಿಸ್ತು ನಿಮಗೆ?
ಕುಣಿಗಲ್ಗೆ ಇದೊಂದು ಅವಶ್ಯಕತೆ ಇತ್ತು. ಈ ಥರ ಸಲೂನ್ ಒಂದು ಅವಶ್ಯಕತೆ ಇತ್ತು.
ಹೌದಾ?
ಯಾಕಂದ್ರೆ ತುಂಬಾ ಹೈಜೆನಿಕ್ ಆಗಿದ್ದು ಹೋದಾಗ ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗತ್ತೆ. ತುಂಬಾ ಲೋ ಪ್ರೈಸಲ್ಲಿ ತುಂಬಾ ಆ ಫೀಲ್ ನಾವಿಲ್ಲಿ ತಗೊಂತಾ ಇದ್ದೀವಿ.
ಹೈ ಫೆಸಿಲಿಟೀಸ್. ಹಾಂ, ಹೌದಾ?
ಇಲ್ಲಿ ಲೇಡೀಸ್ಗೋಸ್ಕರನೂ ಒಂದು ಸಲೂನ್ ಓಪನ್ ಮಾಡಿದ್ದಾರೆ.
ಹಾಂ.
ಅವ್ರಿಗೂ ಒಂದು ಬೆನಿಫಿಟ್ ಸಿಕ್ದಂಗೆ ಆಯ್ತು.
ಹಾಂ.
ಎರಡು ಒಂದೇ ಕಡೆ ಸಿಗುತ್ತೆ. ಮತ್ತೆ ನಮ್ಗೇನಂದ್ರೆ ನಮ್ಗೆ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಒಂದೇ ಸಲೂನಲ್ಲಿ ಎಲ್ಲ ಅವಕಾಶನೂ ಸಿಗುತ್ತೆ. ಮತ್ತೆ ಈ ನಮ್ಗೆ ಯಾವ ರೀತಿ ಹೇಳಿದ್ರೆ ಆ ರೀತಿ ಒಂದು ಹೇರ್ ಕಟ್ ಆಗಲಿ ಮತ್ತೊಂದು ಶೇವ್ ಆಗಲಿ ಮಾಡಿಸಿ ನೀಟಾಗಿ.
ವೀಕ್ಷಕರೇ, ಈಗಷ್ಟೇ ಒಬ್ರು ಎಂಟ್ರಿ ಆಗಿದ್ದಾರೆ, ಬನ್ನಿ ಅವ್ರನ್ನ ಕೂಡ ಭೇಟಿ ಮಾಡೋಣ. ನಮಸ್ತೆ ಸರ್, ನಿಮ್ಮ ನೇಮ್?
ನಮಸ್ತೆ ಮೇಡಮ್. ನಿಮ್ಮ ಶಿವರಾಮ್ ಅಂತ ಮೇಡಮ್.
ಹೌದಾ, ಹೇಗೆ ಅನಿಸ್ತು ಸರ್ ಸಲೂನ್?
ಮೇಡಮ್, ಇದು ತುಂಬ ಚೆನ್ನಾಗಿದೆ ಸಲೂನು. ಕುಣಿಗಲ್ನಲ್ಲಿ ಈ ಥರ ಒಂದು ಅತ್ಯಾಧುನಿಕ ಒಂದು ಸ್ಪೆಷಾಲಿಟಿ ಇರುವಂಥ ಒಂದು ಸಲೂನ್ ಅಂದರೆ ರಾಕೇಶ್ ಸಲೂನ್ ಅಂತ. ತುಂಬ ಫೆಸಿಲಿಟೀಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಸ್ಟಮರ್ಸು ಅಷ್ಟೇ ತುಂಬ ಇಲ್ಲಿ ಇಷ್ಟಪಟ್ಟು ಈ ಒಂದು ಸಲೂನ್ಗೆ ಬರ್ತಾರೆ. ಏಕೆ ಅಂತಂದರೆ ಇಲ್ಲಿ ಕಸ್ಟಮರ್ಸ್ನ ಯಾವುದೇ ಕಾರಣಕ್ಕೂ ವೆಯ್ಟ್ ಮಾಡಿಸಲ್ಲ. ಅಂದರೆ ಕಸ್ಟಮರ್ಸ್ಗೆ ಸರ್ವಿಸ್ ತುಂಬ ಚೆನ್ನಾಗಿ ಇಲ್ಲಿ ಇದು ಮಾಡ್ತಾ ಇದ್ದಾರೆ. ಯಾಕೆಂದರೆ ವರ್ಕರ್ಸ್ಗಳು ಕೂಡ ಅದೇ ಥರ ಹಾರ್ಡ್ ವರ್ಕ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಯಾರು ಕಸ್ಟಮರ್ಸು ಬಂದು ತುಂಬ ಹೊತ್ತು ವೆಯ್ಟ್ ಮಾಡೋದು ಆ ಥರ ಏನಿಲ್ಲ. ತುಂಬ ಬೇಗ ಇಲ್ಲಿ ಸರ್ವಿಸ್ ಇರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಬಂದು ಸರ್ವಿಸ್ ಮಾಡ್ತಾರೆ ಅಂತ ತಗೋಬೋದು. ಇಲ್ಲಿ ಎಲ್ಲ ಸರ್ವಿಸ್ ತಗೋಬೋದು ಮೇಡಮ್.
ನೀವು ಇದೇ ಒಂದು ಸಲೂನ್ ಏಕೆ ಚೂಸ್ ಮಾಡ್ತೀರಾ?
ಮೇಡಮ್, ಯಾಕೆ ಅಂತಂದರೆ ಇಲ್ಲಿ ಈ ಥರ ಒಂದು ಫೆಸಿಲಿಟೀಸ್ ಕುಣಿಗಲ್ನಲ್ಲಿ ಎಲ್ಲೂ ಇಲ್ಲ ಮೇಡಮ್.
ಹೌದಾ?
ಹಾಗಾಗಿ ಇಲ್ಲಿ ತುಂಬ ಎಲ್ಲ ಒಂದು ಎಕ್ವಿಪ್ಮೆಂಟ್ಸ್ ಎಲ್ಲ ಇದೆ. ಹಾಗಾಗಿ ಇಲ್ಲಿ ಸರ್ವಿಸ್ ಚೆನ್ನಾಗಿರೋದ್ರಿಂದ ನಾವು ಇದನ್ನೇ ಇಷ್ಟಪಟ್ಟು ಇಲ್ಲಿಗೆ ಬರ್ತೀವಿ ಮೇಡಮ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಮೇಡಮ್, ನಾವು ಸುಮಾರು ಒಂದು 9 ವರ್ಷದಿಂದ ಬರ್ತಾ ಇದೀವಿ ಮೇಡಮ್ ಈ ಸಲೂನ್ಗೆ.
ಇದು ಹಳೆ ಸಲೂನ್, ಸೊ ಇದು ಹೊಸ ಸಲೂನು. ಅಂಡ್ ಮುಂಚೆ ಹಳೆ ಹಳೆ ಸಲೂನ್ ಇತ್ತು ಅಂತ ಕೇಳ್ಪಟ್ಟೆ, ಅದೆಲ್ಲಿತ್ತು? ಅಂಡ್ ಅದಕ್ಕೂ ಕೂಡ ನೀವು ಹೋಗ್ತಾ ಇದ್ರಿ?
ಮೇಡಮ್, ಈ ಸಲೂನು ಮೇಲ್ಗಡೆ ಇತ್ತು ಮೇಡಮ್, ಅದು ಜೆಂಟ್ಸ್ ಮಾತ್ರ ಇತ್ತು. ಈಗ ಮಾಡಿದಾರಲ್ಲ, ಇದರಲ್ಲಿ ಜೆಂಟ್ಸ್ ಅಂಡ್ ಲೇಡೀಸ್ ಎರಡೂ ಇದೆ. ಲೇಡೀಸ್ಗೂ ಅಷ್ಟೇ ಕೂಡ ತುಂಬ ಇಲ್ಲಿ ಬೆನಿಫಿಟ್ಸ್ ಇದೆ. ಅವ್ರಿಗೂ ಎಲ್ಲ ಐಬ್ರೋ ಇರ್ಬೋದು, ಬೇರೆ ಥರ ಅವ್ರಿಗೆ ಏನು ಒಂದು ಫೇಶಿಯಲ್ ಪ್ರತಿಯೊಂದು ಇಲ್ಲಿ ಎಲ್ಲ ಇರೋದ್ರಿಂದ ಅವರು ಲೇಡೀಸ್ ಕೂಡ ಸದುಪಯೋಗ ಪಡಿಸ್ಕೋಬೋದು ಮೇಡಮ್.
ಲೇಡೀಸ್ ಕೂಡ ಉಪಯೋಗ ಆಗುತ್ತೆ?
ಖಂಡಿತ ಮೇಡಮ್, ತುಂಬ ಒಳ್ಳೆ ಕೆಲಸಗಾರ ಇದ್ದಾರೆ ಮೇಡಮ್. ಇಲ್ಲಿ ಲೇಡೀಸ್ಗೂ ಕೂಡ ಒಳ್ಳೆ ಎಲ್ಲ ಒಂದು ಫೆಸಿಲಿಟೀಸ್ ಇರೋದ್ರಿಂದ ಇಲ್ಲಿ ಲೇಡೀಸು ಕೂಡ ಬಂದು ಇದು ಮಾಡ್ಕೋಬೋದು madam.
Okay sir,
Thank you madam. Thank you madam.
Hi friends, ನನ್ನ ಹೆಸರು ಚಂದ್ರಶೇಖರ್ ಅಂತ, ಇಲ್ಲೇ ಕುಣಿಗಲವರು. ಸೊ ರಾಕ್ ಯೂನಿಸೆಕ್ಸ್ ಸಲೂನ್ ನಾನು ಲಾಸ್ಟ್ 6 ಮಂತ್ಸಿಂದ ಬರ್ತಾ ಇದ್ದೀನಿ. ಮುಂಚೆ ಮೇಲ್ಗಡೆ ಫ್ಲೋರಲ್ಲಿ ಇತ್ತು, ಇವಾಗ ಸೆಕೆಂಡ್ ಫ್ಲೋರಲ್ಲಿ, ಫಸ್ಟ್ ಫ್ಲೋರಲ್ಲಿ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು. ಸೊ ಇಲ್ಲಿ ಸ್ಟಾಫ್ ಕೂಡ ತುಂಬ ಪ್ರೊಫೆಷನಲ್ಸು. ಮತ್ತು ಹೇರ್ ಕಟ್ಟಿಂಗ್ ಆಗಲಿ, ಡಿಟ್ಯಾನ್ಸ್, ಆಮೇಲೆ ಫೇಶಿಯಲ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಒಮ್ಮೆ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ. So thank you so much.
ವೀಕ್ಷಕರೇ, ರಾಕ್ ಸಲೂನ್ ಓನರ್ ಇದ್ದಾರೆ. ಹಾಫ್ ಅನ್ ಅವರ್ ವೆಯ್ಟ್ ಮಾಡಿದ್ಮೇಲೆ ಈಗ ಫ್ರೀ ಆಗಿದ್ದಾರೆ ಅವರು. ಸೊ ಬನ್ನಿ, ಅವ್ರನ್ನ ವಿಚಾರಿಸೋಣ, ಹಾಗೆ ಅವ್ರ ಬಗ್ಗೆ ಇನ್ನು ತಿಳ್ಕೊಳ್ಳೋಣ, ಇನ್ನು ಈ ಸಲೂನ್ ಬಗ್ಗೆ ಹೆಚ್ಚು ಮಾಹಿತಿ ತಿಳ್ಕೊಳ್ಳೋಣ. ಹಾಯ್ ಸರ್, ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಪರಶುರಾಮ್ ಅಂತ ಮೇಡಮ್.
ಹೌದು ಸರ್, ಈ ಒಂದು ಸಲೂನ್ ಓಪನ್ ಮಾಡಿರೋ, ಹೊಸ ಸಲೂನ್ ಅಂತ ಕೇಳ್ಪಟ್ಟೆ. ಸಲೂನ್ ಓಪನ್ ಮಾಡಿರೋ ಉದ್ದೇಶ?
ಮೇಡಮ್, ಇದು ಮುಂಚೆ ನಾನು ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇತ್ತು. ಈಗ ಯುನಿಸೆಕ್ಸ್ ಸಲೂನ್ ಮಾಡೋಣ ಅಂತ ಅಂದ್ಬಿಟ್ಟು ಕೆಳಗಡೆ ಶಿಫ್ಟ್ ಮಾಡಿದೆ. ಇಲ್ಲಿ ನಮ್ಮ ಕುಣಿಗಲ್ಗೆ ಯುನಿಸೆಕ್ಸ್ ಸಲೂನ್ ಅವಶ್ಯಕತೆ ಇತ್ತು. ಮತ್ತೆ ಈ ಬೇರೆ ಬೇರೆ ಪೆಡಿಕ್ಯೂರು, ಮೆನಿಕ್ಯೂರ್ ಅಂತ ಅನ್ನೋ ಒಂದು ಇದಕ್ಕೆಲ್ಲ ಇಲ್ಲಿಯವರೆಲ್ಲ ತುಮಕೂರು, ಬೆಂಗಳೂರು, ಅಲ್ಲಿ ಇಲ್ಲಿ ಹೋಯ್ತಾ ಇರೋರು. ಅದಕ್ಕೆ ನಾವು ಇಲ್ಲೇ ಒಂದು ರೆಡಿ ಮಾಡಿದ್ರೆ ಅದೇ ಥರ ಒಂದು ಚೆನ್ನಾಗಿ ಇಂಪ್ರೂವ್ ಆಯ್ತದೇನೋ, ಜನಗಳು ಚೆನ್ನಾಗಿ ಸರ್ವಿಸ್ ಸಿಗ್ಬೋದೇನೋ, ನಮ್ಮ ಕಡೆಯಿಂದ ಆಗುವಂಥ ಒಳ್ಳೆ ಸರ್ವಿಸ್ ಕೊಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡೋಣ ಅಂತ ಮಾಡಿದ್ದೆ ಮೇಡಮ್.
ಜೆಂಟ್ಸ್ಗೆ ಲೇಡೀಸ್ಗೆ ಇಬ್ರು ಸಪ್ರೇಟ್ ಇದೆಯಾ?
ಸಪ್ರೇಟ್ ಇದೆ ಮೇಡಮ್. ಅದಕ್ಕೆ ಅಂತಾನೆ ಇದು ಮಾಡಿದ್ದೀನಿ. ಅದೇ ಸಪ್ರೇಟ್ ಮಾಡಿದ್ದೀನಿ, ಇದೇ ಸಪ್ರೇಟ್ ಮಾಡಿದ್ದೀನಿ. ಬಟ್ ಒಂದೇ ಒಂದೇ ಅಂಗಡಿಯಲ್ಲಿ ಎರಡು ಮಾಡಿದ್ದೀನಿ.
ಅಂಡ್ ಲೇಡೀಸ್ಗೆ ಯಾವ್ದು ಫೆಸಿಲಿಟೀಸ್ ಇದೆ?
Hair cut, eyebrow, pedicure, manicure, facials, head massage, hair spa ಎಲ್ಲ ಇದೆ ಮೇಡಮ್.
ಆ್ಯಂಡ್ ಜೆಂಟ್ಸ್ ಕೂಡ ಯಾವ್ದಾದ್ರು ಫೆಸಿಲಿಟೀಸ್ ಇದೆ?
ಜೆಂಟ್ಸ್ಗೆ ಮಾಮೂಲಿ hair cut, shave, hair spa, facials ಎಲ್ಲ ಟೋಟಲಿ ಇದೆ ಮೇಡಮ್. ಯಾವ್ರಿಗೆ ಯಾವ ಕಲರಿಂಗು ಎಲ್ಲ ಚೆನ್ನಾಗಿದೆ. ಯಾವ್ದು ಕೇಳಿದ್ರು ಈ ಲೋ ಇಂದ ಹೈ ಲೆವೆಲ್ ಇದಕ್ಕೂ ಹಾಕ್ತೀನಿ, ಬ್ರ್ಯಾಂಡೆಡ್ ಹಾಕ್ತೀನಿ, ನಾರ್ಮಲ್ ಹಾಕ್ತೀನಿ, ಎಲ್ಲ ಇದೆ ಮೇಡಮ್.
ಅಂದರೆ ಯಾವ್ದಾವ್ದು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ? ಯಾವ್ದಾವ್ದು ಅಂದರೆ ಹೇರ್ ಸ್ಪಾ ಆ ಥರ ಯಾವ್ದಾವ್ದು ಮಾಡ್ತೀರಾ? ಲೋಕಲ್ ಮಾಡ್ತೀರಾ ಅಥವಾ ಬ್ರ್ಯಾಂಡ್ ಮಾಡ್ತೀರಾ?
ಮೇಡಮ್ ಎರಡೂ ಇದೆ ಮೇಡಮ್. ನಮ್ಮ ಜನಗಳಿಗೆ ಕಮ್ಮಿ ಬಜೆಟಲ್ಲಿ ಬೇಕು ಅಂದ್ರೆ ಕಮ್ಮಿ ಬಜೆಟಲ್ಲೂ ಮಾಡ್ತೀನಿ, ಇಲ್ಲ ಬ್ರಾಂಡೆಡ್ ಬೇಕು ಅಂದ್ರೆ ಬ್ರಾಂಡೆಡು ಮಾಡ್ತೀನಿ. ಅವ್ರಿಗೆ ಯಾವ ಜನಗಳು ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ತಾರೋ ಆ ಥರ ಇದು ಮಾಡ್ತೀನಿ ಮೇಡಮ್.
ಆ್ಯಂಡ್ ಎಲ್ಲ ಹೆಲ್ತಿ ಆಗಿರೋದೇ ಇದೆಯಾ?
ಮೇಡಮ್
ಅಂದರೆ ಹೇರ್ಗೆ ಹೆಲ್ತಿ ಆಗಿರೋದೇ ಇದೆಯಾ?
ಎಲ್ಲ ಹೇರ್ಗೆ ಹೆಲ್ತಿ ಆಗಿರೋದೆ ಮೇಡಮ್. ಯಾವುದೇ ಥರದ ಬೇರೆ ಥರದ್ದು ಇದು ಮಾಡಕ್ ಇಷ್ಟಪಡಲ್ಲ.
ಹೌದಾ?
ಯಾಕೆಂದ್ರೆ ಬ್ಯಾಡ್ ನೇಮ್ ನಮಗೆ ಬರೋದು.
ಹಾಂ.
ಅಕಸ್ಮಾತ್ ಏನಾರ ಅದರಿಂದ ಫೇಲ್ ಆಯ್ತು ಅಂತ ಅನ್ನೋದಾದ್ರೆ ಬ್ಯಾಡ್ ನೇಮ್ ನನಗೆ ಬರೋದು. ಆ ಥರ ಬ್ಯಾಡ್ ನೇಮ್ ತಗೊಳಕ್ ನಾನು ರೆಡಿ ಇಲ್ಲ. ಆ ಥರ ಅವಶ್ಯಕ ಕೆಲಸ ಮಾಡೋದು ನಂಗೆ ಅವಶ್ಯಕತೆ ಇಲ್ಲ.
ಆ್ಯಂಡ್ ನೀವು ಒಬ್ಬರೇ ಸ್ಟಾಫ್ಸ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ತೀರಾ? ಆ್ಯಂಡ್ ಕ್ಲೀನ್ನೆಸ್, ಡಿಸಿಪ್ಲಿನ್ ಅದೆಲ್ಲ ಹೆಂಗೆ ನೀವು ಮೇಂಟೈನ್ ಮಾಡ್ತೀರಾ?
ಹಂಗೇನಿಲ್ಲ ಮೇಡಮ್. ನಮ್ಮ ಹುಡುಗರೆಲ್ಲ ಒಂದ್ಸಲಿ ಹೇಳ್ತಿದ್ದಂಗೆ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೋತಾರೆ, ಅವ್ರವ್ರ ಪಾಡ್ಗೆ ಅವ್ರವ್ರ ಕೆಲಸ ಮಾಡ್ತಾ ಇರ್ತಾರೆ. ಹಂಗಾಗಿ ನನಗೇನು ಜಾಸ್ತಿ ತೊಂದರೆ ಅಂತ ಅಂತ ಏನು ಅನ್ಸಲ್ಲ. ಹಂಗಾಗಿ ಮೇಂಟೈನ್ ಮಾಡ್ತಿದ್ದೇನೆ ಮೇಡಮ್.
ಆ್ಯಂಡ್ ಯಾವಾಗಲೂ ನಾನು ನೋಡ್ದಂಗೆ ಯಾವಾಗಲೂ ಸಲೂನ್ ತುಂಬ ಕ್ಲೀನಾಗೇ ಇಟ್ಟಿದ್ದೀರಾ.
ಹಾಂ,
ಆ್ಯಂಡ್ ಹೇಗೆ ಕ್ಲೀನಾಗಿ ಇಡ್ತೀರಾ?
ಮಾಡ್ಲೇಬೇಕಲ್ಲ ಮೇಡಮ್, ಚೆನ್ನಾಗಿರ್ಬೇಕು ಅಂತ ಹೈಜೆನಿಕ್ ಇರಲೇಬೇಕು. ನಾ ಈ ಥರ ಮಾಡ್ತು ಅಂತ ಅಂದಮೇಲೆ ಕೇಳೇ ಕೇಳ್ತಾರೆ.
ಎಸ್, ಹೌದು.
ಹಂಗಾಗಿ ಚೆನ್ನಾಗಿರ್ಲೇಬೇಕು, ಹಂಗಾಗಿ ಮೇಂಟೈನ್ ಮಾಡ್ತಿದ್ದೀನಿ.
ಆ್ಯಂಡ್ ನಿಮ್ಮ ಸ್ಟಾಫ್ಗಳು ಕೂಡ ಯೂನಿಫಾರ್ಮಿಟಿ ಎಲ್ಲ ಫಾಲೋ ಮಾಡ್ತಿದ್ದಾರೆ, ತುಂಬ ಡಿಸಿಪ್ಲಿನ್ ಆಗಿದ್ದಾರೆ ಸರ್.
ಹಾಂ ಮೇಡಮ್, ವರ್ಕರ್ಸ್ ಅಂತ ಅಂದಮೇಲೆ ಈ ಸಲೂನ್ ವರ್ಕರ್ಸ್ ಇವರು ಅಂತ ಅನ್ನೋದೊಂದು ಗೊತ್ತಿರ್ಬೇಕಲ್ವ ಮೇಡಮ್. ನಾವು ಚೆನ್ನಾಗಿತ್ತು ಅಂತಂದ್ರೆ ಬಂದಂಥ ಕ್ಲೈಂಟ್ಗಳು ಕುತ್ಕೊಳ್ಳೋದು ಮತ್ತೆ ನಾವು ಫಸ್ಟ್ ನೀಟಾಗಿರ್ಬೇಕು. ಹಂಗಾಗಿ ಅವ್ರಿಗೆಲ್ಲ ಒಂದು ಯೂನಿಫಾರ್ಮು, ಶೂ, ಶರ್ಟ್ ಎಲ್ಲ ಡಿಸಿಪ್ಲಿನ್ ಮೇಂಟೈನ್ ಮಾಡೋಣ ಅಂತ ಮಾಡಿದ್ದೀನಿ ಮೇಡಮ್.
ಆ್ಯಂಡ್ ನನಗೆ ಶಾಕ್ ಆಗಿದೆ ಅಂದರೆ ಬಂದಿದ ತಕ್ಷಣ ತುಂಬ ಚೆನ್ನಾಗಿ ವಿಚಾರಿಸ್ಕೊಂಡ್ರು. ನಿಮ್ಮ ಸ್ಟಾಫ್ಗಳಾಗಿರ್ಬೋದು, ಆ್ಯಂಡ್ ನೀರು ಕೊಡೋದಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ವಿಚಾರಿಸ್ಕೊಂಡ್ರು. ನನಗಂತೂ ತುಂಬ ಖುಷಿ ಆಯಿತು, ಒಂದು ಸಲೂನಲ್ಲಿ ಕೂಡ ಇಷ್ಟೊಂದು ವಿಚಾರಿಸ್ಕೋತಾರೆ ಅಂತ ಕೇಳಿ.
Thank you madam. ಅವ್ರು ಬಂದವರು ಇವಾಗ ಹೊರಗಡೆಯಿಂದ ಬರ್ತಿದ್ದಂಗೆ ಇವಾಗ ನಾವು ಮನೆ ಒಂದು ನಮ್ದು ಅನ್ನೋದು ಅವ್ರಿಗೂ ಫೀಲ್ ಆಗ್ಬೇಕಲ್ವ ಮೇಡಮ್. ಹಂಗಾಗಿ ಎಲ್ಲ ಅದೇ ಅವ್ರಿಗೂ ಯಾವುದೇ ಥರ ತೊಂದರೆ ಆಗ್ದಂಗೆ ಬಂದವರು ವೇಟಿಂಗ್ ಮಾಡೋಕ್ಕೆ ಆಗಲಿ, ಲೇಟ್ ಆಯಿತು ಅದು ಇದು ಅಂತ ಅವ್ರ ಮನಸ್ಸಲ್ಲೂ ಬೇಜಾರಾಗಬಾರ್ದು. ಆ ಒಂದು ಇದಕ್ಕೆ ಮಾಡಿದ್ದೀನಿ ಮೇಡಮ್ ಅಷ್ಟೇ.
ಆ್ಯಂಡ್ ಆಫರ್ ಇದೆ ಅಂತ ಕೂಡ ಕೇಳ್ಪಟ್ಟೆ.
ಈಗ ಸದ್ಯಕ್ಕೆ ಪ್ಯಾಕೇಜ್ ಅಂತ ಮಟ್ಟು ಮಾಡಿದ್ದೀನಿ ಮೇಡಮ್. ಪ್ಯಾಕೇಜಲ್ಲಿ ಒಂದು 20% ಡಿಸ್ಕೌಂಟ್ ಮಾಡಿದ್ದೀನಿ ರೀಸನಬಲ್ ಪ್ರೈಸಲ್ಲೇ. ಅದರಲ್ಲೂ 20% ಮಾಡಿದ್ದೀನಿ. ಅವ್ರ ಜನಗಳಿಗೆ ಯಾವ ಥರ ಸ್ಪಂದಿಸ್ತಾರೋ ಆ ಥರ ನಾವು ಇದನ್ನ ಮಾಡ್ತೀವಿ ಮೇಡಮ್.
ಸರ್, ನಾನು ಜನಗಳ ಕಡೆಯಿಂದ ಒಂದು ಕ್ವಶನ್, ನಿಮ್ಮ ಒಂದು ಸಲೂನ್ನೇ ಏನಕ್ಕೆ ಆಯ್ಕೆ ಮಾಡಬೇಕು ಜನಗಳು?
ಮೇಡಮ್ ನಮ್ಮ ಇವಾಗ ಬೆಂಗಳೂರಿಗೆ ಕುಣಿಗಲ್, ಸಾರಿ, ಕುಣಿಗಲ್ಲಿಂದ ತುಮಕೂರಿಗೆ ಬೆಂಗಳೂರಿಗೆ ಹೋಯ್ತಿದ್ರು ಜನಗಳು. ಅದೇ ಥರ ಇದು ಸರ್ವಿಸ್ ಇಲ್ಲಿ ಸಿಗುತ್ತಲ್ಲ ಜನಗಳಿಗೆ, ಒಂದ್ಸಲಿ ಬಂದು ನೋಡ್ಲಿ, ಅಲ್ಲಿಗಿಂತ ಇಲ್ಲಿಗೂ ಕಂಪೇರ್ ಮಾಡಲಿ. ಒಂದು ನಾವು ಅದಾದ ಸರ್ವಿಸು ಇವಾಗ ಹೊರಗಡೆಯಿಂದನೇ ಕರ್ಸಿದ್ದೀವಿ, ಒಳ್ಳೆ ಚೆನ್ನಾಗೆ ನುರಿತ ವರ್ಕರ್ಸ್ನ ಕರ್ಸಿದ್ದೀವಿ. ಹಂಗಾಗಿ ನಮ್ಮ ಕೆಲಸದಲ್ಲಿ ಯಾವುದೇ ಥರದ್ದು ಇದಿಲ್ಲ, ಕೆಲಸ ಪರ್ಫೆಕ್ಟ್ ಆಗಲ್ಲ, ನನಗೆ ಫಸ್ಟು ಸಮಾಧಾನ ಆಗಲ್ಲ. ಅವ್ರಿಗೆ ಸಮಾಧಾನ ಆಗೋವರೆಗೂ ನಾನು ಬಿಡಕ್ಕೆ ನಾನು ರೆಡಿ ಇಲ್ಲ.
ಹ್ಞೂ.
ಅವ್ರಿಗೆ ಫಸ್ಟು ಸಮಾಧಾನ ಆಗಬೇಕು. ಹಂಗಾಗಿ ಇದನ್ನ ತಗೊಳ್ಳಿ, ನಮ್ಮ ಸಲೂನ್ ನೇಮ್ ತಗೊಳ್ಳಿ ಅಂತ ಅಂತ ಇಷ್ಟಪಡ್ತೀನಿ ಅಷ್ಟೇ.
ಓಕೆ ಸರ್, ತುಂಬಾ ಖುಷಿ ಆಯಿತು ಸರ್, ನೀವು ಇಷ್ಟೆಲ್ಲ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ರೆ. ಹಾಗೆ ನಿಮ್ಮ ಸಲೂನ್ನ ಸ್ವಲ್ಪ ತೋರಿಸ್ಕೊಡಿ ಆ್ಯಂಡ್ ಅದರಲ್ಲಿ ಕೆಲಸ ಮಾಡೋ ಸ್ಟಾಫ್ಗಳನ್ನ ಕೂಡ ಪರಿಚಯ ಮಾಡಿಕೊಡಿ.
ಹೌದಾ, ಬನ್ನಿ ಮೇಡಮ್.
ಓಕೆ.
ಇವರು ವೆಸ್ಟ್ ಬೆಂಗಾಲು ರೀಮಾ ಮೇಡಮ್ ಅಂತ Receptionist.
Okay, hi ma'am.
ಬನ್ನಿ ಮೇಡಮ್. ವಾಟ್ರು ಮತ್ತು ಬಂದಂಥ ಜನಗಳಿಗೆ ವಾಟ್ರು, ಕಾಫಿ, ಟೀ ಎಲ್ಲ ವಿಚಾರಿಸಿ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಮಾಡ್ತಾರೆ, ಮೇಂಟೈನ್ ಮಾಡ್ತಾರೆ ವೇಟಿಂಗ್ ಇದಕ್ಕೆ.
ಹಾಂ ಹಾಂ. ಓಕೆ.
ಇದ್ರಲ್ಲಿ ನಾನು ವರ್ಕ್ ಮಾಡ್ತೀನಿ.
ಹಾಂ ಹಾಂ ಹಾಂ
ಇವನು ನನ್ನ ಬಾಮೈದ ಯಶವಂತ್ ಅಂತ ಅಂದ್ಬಿಟ್ಟು. ಹಲೋ, ಇವನು ಕೊಂದ್ರೆ ತುಂಬ ಯಾವ ಸಾಕಿಬ್ ಅಂತ ಇವನು, ಫರ್ಮಾನ್ ಅಂತ ಇವರು.
ಹಾಂ.
ಇವರು ಡೆಲ್ಲಿಯಿಂದ ಬಂದವ್ರಿ. ಇವರು ಡೆಲ್ಲಿಯಿಂದ. ಇವರು ನನ್ನ ಜೊತೆ 4 ವರ್ಷದಿಂದ ಅವರೇ. 4 ವರ್ಷದಿಂದ ನಮ್ಮ ಜೊತೆಲಿ ನಮ್ಮ ಆಗು ಹೋಗುಗಳನ್ನೆಲ್ಲ ಚೆನ್ನಾಗಿ ನನ್ನ ಜೊತೆಲಿ ಅವರೇ ಇವರು ನಾವು ನೋಡ್ಕೊಂಡು. ಇನ್ನು ಇವರು ನನ್ನ ಬಾಮ ಇದ್ದ ಭುವನ್ ಅಂತ ಅಂತ ಅಂದ್ಬಿಟ್ಟು ಈಗ ಇದ್ರಲ್ಲಿ ಅವ್ರೆ, ಟ್ರೈನಿಂಗಲ್ಲಿ ಅವ್ರು. ಇವರು ಚೆನ್ನಾಗಿ ಮಾಡ್ತಾರೆ. ಇನ್ನು ಇವ್ನು ಫಿರೋಜ್ ಅಂತ ಅಂತ ಅಂದ್ಬಿಟ್ಟು ಇವರು 2-3 ವರ್ಷದಿಂದ ನನ್ನ ಜೊತೆಲಿ ಅವನೇ. ಮತ್ತೆ ಇಲ್ಲಿ ಏರ್ ವಾಶ್ ನಡೆಯುತ್ತೆ, ಇಲ್ಲಿ ಏರ್ ವಾಶ್ ನಡೆಯುತ್ತೆ.
ಎಕ್ಸ್ಪೀರಿಯನ್ಸ್.
ಬನ್ನಿ, ಇಲ್ಲಿ ಪೆಡಿಕ್ಯೂರ್ ಮೆನಿಕ್ಯೂರ್ ನಡೆಯುತ್ತೆ. ಇದು ಜೆಂಟ್ಸ್ಗೆ ಲೇಡೀಸ್ಗೆ ಎರಡೂ ಇಲ್ಲಿ ನಡೆಯುತ್ತೆ, ಪೆಡಿಕ್ಯೂರ್ ಮೆನಿಕ್ಯೂರು. ಇನ್ನು ಇದು ಐಬ್ರೋ ಸೆಕ್ಷನ್, ಇದು ಲೇಡೀಸ್ಗೆ ಅಂತಾನೆ ಸಪ್ರೇಟ್ ಆಗಿದೆ. ಇನ್ನು ಇವೆಲ್ಲ ಐಟಮ್ಗಳು ಮೀಡಿಯಮಿಂದ ಬ್ರ್ಯಾಂಡೆಡ್ವರೆಗೂ ಮೇಂಟೈನ್ ಮಾಡ್ತಿದ್ದೀವಿ. ಮತ್ತೆ ಇದು ಬಂದು ಫೇಶಿಯಲ್ ಬೆಡ್, ಇದು ಫೇಶಿಯಲ್ಲು. ಬೆಂಗಾಲಿಂದ ಬಂದವ್ರೆ, ಅನು Darjeeling ಇಂದ ಬಂದವ್ರೆ, Anu madam ಅಂತ.
Darjeeling, Darjeeling. Hi, I'm from Darjeeling. I'm Chetri from Kunigal.
ಈಗ
ಸರ್, ಈಗ ಬೇರೆ ಬೇರೆ ಕಂಟ್ರೀಸಿಂದ ಎಲ್ಲ ಸ್ಟಾಫ್ಗಳು ಬಂದಿದ್ದಾರೆ, ಅವ್ರಿಗೆಲ್ಲ ಉಳ್ಕೊಳ್ಳೋಕೆ ಏನು ನೀವೇ ಒಂದು ಮಾಡ್ಕೊಟ್ರಾ ಅಥವಾ ಅವರೇ ಏನಾದರೂ ಮಾಡ್ಕೊಟ್ರಾ?
ಇಲ್ಲ ಮೇಡಮ್, ನಾನೇ ರೂಮ್ ಮಾಡ್ಕೊಟ್ಟಿದ್ದೀನಿ ಎಲ್ಲರಿಗೂ. ಅವರ ಊಟ ತಿಂಡಿ ವಸತಿ ಎಲ್ಲ ನಾನೇ ಫ್ರೀ ಕೊಟ್ಟು ಅವ್ರಿಗೆ ಖುಷಿಯಾಗುವಷ್ಟು ಸ್ಯಾಲ್ರಿ ಕೊಟ್ಟು ಚೆನ್ನಾಗಿ ಇಟ್ಕೊಂಡಿರೋದಕ್ಕೆ ನಮಗೂ ಒಳ್ಳೆ ಸರ್ವಿಸ್ ಕೊಡ್ತಾರೆ, ಒಳ್ಳೆ ಎಕ್ಸ್ಪೀರಿಯನ್ಸ್ ಐತೆ, ಸರ್ವಿಸ್ ಚೆನ್ನಾಗಿದೆ.
ಹಾಂ
ಹಂಗಾಗಿ ನಮಗೆ ಖುಷಿಯಿಂದ ಅವರು ಸರ್ವಿಸ್ ಮಾಡ್ತಾರೆ. ಹಂಗಾಗಿ ಅವ್ರಿಗೆ ಯಾವುದೇ ಥರ ತೊಂದರೆ ಆಗದಂಗೆ ನಾನು ನೋಡ್ಕೊತಿದ್ದೀನಿ ಮೇಡಮ್ ಅಷ್ಟೇ.
ಹಾಗೆ ಸರ್, ಇಷ್ಟೆಲ್ಲ ನೋಡ್ದು ಆ್ಯಂಡ್ ನಿಮಗೆ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಎಷ್ಟು ಇಂಪಾರ್ಟೆಂಟ್?
ನಮಗೆ ಕಸ್ಟಮರ್ಸ್ ಜಾಸ್ತಿನೇ ಆಗ್ಬೇಕು ಮೇಡಮ್. ನಮಗೆ ಅವ್ರು ಬಂದು ಇಲ್ಲಿಂದ ಖುಷಿಯಾಗಿ ಹೋದ್ರೆ ಅದೇ ನನ್ನ ಖುಷಿ. ಹಂಗಾಗಿ ನಾವು ನಂಗೆ ಜಾಸ್ತಿ ಜನಗಳು ಇದಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಷ್ಟೇನೆ.
ಹೌದಾ? ಲೇಡೀಸ್ ಕೂಡ ಜನಗಳ ಒತ್ತಾಯದ ಮೇಲೆ ನೀವು ಓಪನ್ ಮಾಡಿದ್ರು ಅಂತ ಕೇಳ್ಪಟ್ಟೆ.
ಹೌದು ಮೇಡಮ್, ಇವಾಗ ಮೆನ್ಸ್ ಬರ್ತಾ ಇರ್ತಾರಲ್ಲ, ಅವರು ಫ್ಯಾಮಿಲಿ ಸಲೂನ್ ಮಾಡು, ಫ್ಯಾಮಿಲಿ ಸಲೂನ್ ಮಾಡು ಅಂತಂತ ಕೇಳ್ಕೊತಾ ಇರೋರು, ಹೇಳ್ತಾ ಇರೋರು ನನಗೆ. ಈಗ ಹೊರಗಡೆ ಅಲ್ಲಿ ಇಲ್ಲಿ ಹೋಯ್ತಾ ಇರ್ತಾರೆ, ಅದ್ರ ಬದಲು ನೀನೇ ಹೆಂಗೋ ಕೆಲಸ ಚೆನ್ನಾಗಿ ಮಾಡ್ತೀಯಲ್ಲ, ನೀನೇ ಒಂದು ಎಕ್ಸ್ಟೆಂಡ್ ಮಾಡಿದ್ರೆ ನಿನ್ಗೊಂದು ಬಿಸ್ನೆಸ್ ಇಂಪ್ರೂವ್ ಆಯ್ತದೆ, ಮತ್ತೆ ನಮಗೂ ಒಂದು ಒಳ್ಳೆ ಸರ್ವಿಸ್ ಸಿಗ್ತದೆ ಅಂತ ಹೇಳ್ತಾ ಇರೋರು. ಹಂಗಾಗಿ ಎಕ್ಸ್ಟೆಂಡ್ ಮಾಡೋಣ ಅಂತ ಮಾಡಿದೆ ಮೇಡಮ್.
ಮಕ್ಳುಗಳಿಗೂ ಕೂಡ ಇಲ್ಲಿ ಹೇರ್ ಸಲೂನ್ಸ್, ಹೇರ್ ಸ್ಟೈಲ್ಸ್ ಎಲ್ಲ ಮಾಡ್ತೀರಾ?
ಟೋಟಲಿ ಫುಲ್ ಫ್ಯಾಮಿಲಿಗೆ ಇದೆ ಮೇಡಮ್.
ಹೌದು
ಒಂದು ಫ್ಯಾಮಿಲಿ ಹಿಂಗ್ ಬಂದು ಖುಷಿಯಾಗಿ ಬಂದು ಖುಷಿಯಾಗಿ ಜೊತೆಲಿ ಹೋಗ್ಬೋದು. ಇವಾಗ ಅವರೊಬ್ರು ಒಂದ್ ಕಡೆ, ಇವರೊಂದು ಒಂದ್ ಕಡೆ, ಈ ತರ ಎಲ್ಲ ಏನಿಲ್ಲ. ಒಂದ್ ಫ್ಯಾಮಿಲಿ ಒಂದ್ ಬಂತು ಅಂತಂದ್ರೆ ಆರಾಮಾಗಿ ಹೋಗ್ಬೋದು.
ಸರ್, ನೀವು ನಿಮ್ಮದೇ ಸ್ಟೈಲಲ್ಲಿ ಹೇರ್ ಕಟ್ ಮಾಡ್ತೀರಾ ಅಥವಾ ಯಾವುದಾದ್ರು ಕಸ್ಟಮರ್ ಬಂದು ಈ ಥರ ಒಂದು ಫೋಟೋ ತೋರಿಸ್ಬಿಟ್ಟು ಇದೇ ಥರ ಮಾಡಿ ಅಂದರೆ ಅದೇ ಥರ ನೀವು ಹೇರ್ ಕಟ್ ಮಾಡ್ಕೊಡ್ತೀರಾ?
ಅವ್ರ ಕಸ್ಟಮರ್ ಬಂದ್ಬಿಟ್ಟು ಅವ್ರಿಗೆ ಯಾವ ತರ ಅಂತ ಅಂತ ತೋರಿಸಿದ್ರೆ ಸಾಕು ಮೇಡಮ್. ಅದು ಯಾವ ತರ ಅದು ಸೇಮ್ ಹೆಂಗಿದೆ ಅದೇ ತರ ರೆಡಿ ಮಾಡಿ ಕಳಿಸ್ತೀವಿ ನಾವು. ಫಸ್ಟ್ ಅವ್ರ ಖುಷಿ ಇಂಪಾರ್ಟೆಂಟ್ ನಮ್ಗೆ.
ಹೌದು, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇದ್ದರೆ.
ಹಂಗಾಗಿ ಅವ್ರು ಯಾವ್ದು ಹೇಳ್ತಾರೋ ಅದ್ ಮಾಡಿ ಕಳಿಸ್ತೀವಿ ನಾವು. ನಂದೇ ಅದಂತ ಅಂತಂದ್ಬಿಟ್ಟು ನಾನು ಏನು ಮಾಡಲ್ಲ. ಅವ್ರು ಯಾವ್ದನ್ನ ಹೇಳ್ತಾರೋ ನಾವು ಅದ್ ಮಾಡಿ ಕೆಲಸ ಮಾಡ್ತೀವಿ ಅಷ್ಟೇನೆ.
ಸರ್, ವೀಕ್ಷಕರಿಗೆ ನಿಮ್ಮ ಒಂದು ಸಲೂನ್ ಅಡ್ರೆಸ್ ತಿಳಿಸ್ಕೊಡಿ.
ವೀಕ್ಷಕರಿಗೆ ಕುಣಿಗಲಲ್ಲಿ ಬಸ್ ಸ್ಟ್ಯಾಂಡ್ ಇಂದ ಇಲ್ಲಿ ಅಗ್ರಹಾರ ಬಂದ್ಬಿಟ್ಟು ಮೇಡಮ್, IDBI bank ಎದುರುಗಡೆ ನಿಂತ್ಕೊಂಡ್ರೆ ಸಾಕು, ರಾಕ್ ಹೇರ್ ಸಲೂನ್ ಕಾಣಿಸ್ತಾ ಇರ್ತದೆ, ಯುನಿಸೆಕ್ಸ್ ಸಲೂನ್ ಕಾಣಿಸ್ತಾ ಇರ್ತದೆ. ಆರಾಮಾಗಿ ಬರ್ಬೋದು ಮೇಡಮ್ ಖುಷಿಯಾಗಿ.
ಟೈಮಿಂಗ್ಸ್ ಹೇಳಿ ಹಾಗೆ.
Timings madam, men's 8 to 8 8, ladies ಬಂದು 9 to 10 to 9 madam. ನಾ ಇನ್ನೊಂದು ವಿಷಯ ಏನಂತಂತಂದ್ರೆ, ನಾನು ಸಲೂನ್ ಯಾವಾಗ ಓಪನ್ ಮಾಡೋದ್ನೋ ಅವಾಗ್ಲಿಂದನೂ ಕಸ್ಟಮರ್ಗಳು, ನನ್ನ ಹಳೆ ಕಸ್ಟಮರ್ಗಳೆಲ್ಲ ಹಂಗೆ ಬಂದಿದ್ದಾರೆ. ಅವರು ನನ್ನ ಅದೃಷ್ಟ ಬಂದಿದ್ದಾರೆ ಇವತ್ತು. ಅವರು ನಾನು ಯಾವ ಥರ ಸರ್ವಿಸ್ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅವ್ರನ್ನ ಕೇಳೋಣ ಬನ್ನಿ ಸರ್ ಒಂದು ನಿಮಿಷ. ಪಾಪಣ್ಣರೇ, ನಾನು ಇಷ್ಟು ದಿನ ಕೆಲಸ ಮಾಡ್ತಿದ್ದೀನಲ್ಲ, ಯಾವ ಥರ ಸರ್ವಿಸ್ ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಸ್ವಲ್ಪ ಹೇಳ್ಬೋದಾ?
ಸರ್, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ದಾರೆ ಸರ್. ರಾಕ್ ಸಲೂನ್ ಅವರು ಜನಸ್ನೇಹಿಯಾಗಿ ಒಂದು ಸರ್ವಿಸ್ ಕೊಡ್ತಾ ಇದ್ದಾರೆ. ಯಾರನ್ನು ಕಾಯಿಸೋದಾಗ್ಲಿ, ಬೇರೆ ಥರ ಟ್ರೀಟ್ ಮಾಡೋದಾಗ್ಲಿ ಯಾವುದೂ ಇಲ್ಲ. ನಾನು ಇಲ್ಲಿಗೆ ಒಂದು 7 ವರ್ಷದಿಂದ ಬರ್ತಾನೆ ಇದ್ದೀನಿ. ಕೊರೋನಾ ಟೈಮ್ಗಿಂತ ಮುಂಚೆಯಿಂದನೂ ಬರ್ತಾ ಇದ್ದೀನಿ. ಅವಾಗ ನಾವು ಕೊರೋನಾ ಟೈಮ್ಗೆ ಇವರು ಅಂಗಡಿಗೆ ಬಂದಾಗ ಚಿಕ್ಕದ ಅಂಗಡಿ, ಇವರು ಹಂತ ಹಂತವಾಗಿ ಮೇಲ್ಗಡೆ ಇವರು ಒಂದು ಫ್ಲೋರಲ್ಲಿ ಇದ್ರು, ಈಗ ಕೆಳಗಡೆ ಫ್ಲೋರಲ್ಲಿ ಈಗ ಅಂಗಡಿ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ. ಅವ್ರ ಸ್ಟಾಫ್ ಇರ್ಬೋದು, ಇವ್ರು ಇರ್ಬೋದು, ಎಲ್ಲರೂ ಜನಸ್ನೇಹಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಎಲ್ಲರ ಹತ್ರನೂ ಇವರು ಕೋಪ್ರೇಟಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಸರ್.
ತುಂಬಾ thanks ಪಾಪಣ್ಣರೇ.
Thank you sir, thank you so much. ತುಂಬ ಮಾಹಿತಿ ತಿಳಿಸ್ಕೊಟ್ರಾ ನಮ್ಮ ಒಂದು ವೀಕ್ಷಕರಿಗೆ. Thank you so much. ನಿಮ್ಮ ಸಲೂನ್ ಇನ್ನೂ ಎತ್ತರಕ್ಕೆ ಬೆಳೀಲಿ, ಜನಗಳಿಗೆ ಬೇಗ ರೀಚ್ ಆಗಿ salon. Thank you so much.
ತುಂಬಾ thanks madam.
ನೋಡಿದ್ರಲ್ಲ ವೀಕ್ಷಕರೇ, ರಾಕ್ ಸಲೂನಲ್ಲಿ ಎಷ್ಟೆಲ್ಲ ಫೆಸಿಲಿಟೀಸ್ ಇದೆ ಅಂತ ತಿಳಿಸ್ಕೊಟ್ಟು. ಆ್ಯಂಡ್ ಹೆಣ್ಮಕ್ಳು ತುಂಬ ಅಂದರೆ ತುಂಬ ದೂರದಿಂದ ಹೋಗಿ ಫೇಶಿಯಲ್ಸ್ ಎಲ್ಲ ಮಾಡಿಸ್ಕೊತಾರೆ. ಬೆಂಗಳೂರು, ತುಮಕೂರು ಆ ಥರ ಎಲ್ಲ ಹೋಗ್ತಾರೆ. ಸೊ ಕುಣಿಗಲ್ ಹೆಣ್ಮಕ್ಳು ಇಲ್ಲೇ ಒಂದು ಒಳ್ಳೆ, ತುಂಬ ಒಳ್ಳೆ ಸಲೂನ್ ಓಪನ್ ಆಗಿದೆ. ದಯವಿಟ್ಟು ಎಲ್ಲರೂ ಒಂದ್ಸಲ ಭೇಟಿ ಮಾಡಿ, ಬಂದು ವಿಸಿಟ್ ಮಾಡಿ. ಸಲೂನಲ್ಲಿ ಹೇಗೆ ಏನೇನು ಫೆಸಿಲಿಟೀಸ್ ಇದೆ ಅಂತ ಒಂದ್ಸಲ ವಿಸಿಟ್ ಮಾಡಿ. Thank you. ವೀಕ್ಷಕರೇ, ಇನ್ನೂ ನಿಮಗೆ ಇದೇ ಥರ ಹೆಚ್ಚಿನ ಮಾಹಿತಿಗಳನ್ನ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ನೀವು ಭಾವಸಿಂಚನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇಷ್ಟ ಆದರೆ ಲೈಕ್ ಮಾಡಿ. ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ. ಇನ್ನೂ ಯಾವುದೇ ಥರ ಮಾಹಿತಿಗಳು ನಿಮಗೆ ಬೇಕು ಅನ್ನೋದನ್ನ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.